Operation vote Chori 2.0 ಇದಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಇವತ್ತು ಒಂದು ಪ್ರೆಸ್ ಮೀಟನ್ನು ಮಾಡ್ತಾರೆ. ಮಹದೇವಪುರ ಆದ ಮೇಲೆ ಆಳಂದದಲ್ಲಿ ಮತಗಳ್ಳತನದ ಬಾಂಬನ್ನು ಸಿಡಿಸಿದ್ದಾರೆ ಅವರು. ಆಳಂದ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಚುನಾವಣೆ ಯಾವುದು ಅಂತ ಹೇಳಿದ್ರೆ ಕರ್ನಾಟಕ ವಿಧಾನಸಭಾ ಚುನಾವಣೆ 2023ನೇ ಇಸ್ವಿಯದ್ದು, ಕ್ಷೇತ್ರ ಆಳಂದ, ಜಿಲ್ಲೆ ಕಲಬುರಗಿ. ಚುನಾವಣಾ ಆಯೋಗದ ವಿರುದ್ಧವಾಗಿಯೇ ರಾಹುಲ್ ಗಾಂಧಿ ಬಾಂಬ್ ಸಿಡಿಸಿದ್ರು. ಏನಾಯ್ತಲ್ಲಿ? ಮತದಾರರ ಹೆಸರನ್ನು ಡಿಲೀಟ್ ಮಾಡುವಂಥ ಯತ್ನ ಆಗಿದೆ ಇಲ್ಲಿ. ಸಕಾಲದಲ್ಲಿ ಈ ಒಂದು ವಿಚಾರ ಒಬ್ಬ BLOಗೆ ಪಕ್ಷದ ಮಟ್ಟದಿಂದ ಒಂದು ಬೂತ್ ಲೆವೆಲ್ ಆಫೀಸರ್ ಅಂತ ಮಾಡಿರ್ತಾರಲ್ಲ, ಆಫೀಸರ್ನ ಚಿಕ್ಕಪ್ಪಂದೇ ಮತ ಡಿಲೀಟ್ ಮಾಡಿಬಿಡಿ ಅಂತ ಯಾರೋ ಅರ್ಜಿ ಕೊಟ್ಟುಬಿಟ್ಟಿದ್ರು ಅಂತ. ಚಿಕ್ಕಪ್ಪನ ಮತ ಡಿಲೀಟ್ ಆಗಬೇಕು ಯಾರದ್ದು ಅಂದರೆ ಚಿಕ್ಕಪ್ಪನಲ್ಲಿ ಕೊಟ್ಟಿರ್ಬೇಕು ಅರ್ಜಿ, ಆತನ ಬದಲಿಗೆ ಇನ್ಯಾರೋ ಕೊಟ್ಟುಬಿಟ್ಟು ಡಿಲೀಟ್ ಮಾಡೋಕ್ಕೆ ಯತ್ನ ಮಾಡಿದಾಗ ಅದನ್ನು ತನಿಖೆ ಮಾಡ್ಕೊಂಡು ಹೋದಾಗ ಇದು ಬರೀ ಒಂದಲ್ಲ ಸಾವಿರಾರು ಇಂಥ ಅರ್ಜಿಗಳು ಬಂದುಬಿಟ್ಟಿವೆ ಅಂತ ಆಯ್ತಲ್ಲ. ಆಗ ಇನ್ವೆಸ್ಟಿಗೇಷನ್ ಶುರುವಾಗಿದ್ದಿದ್ದು. 6018 ಮತದಾರರ ಹೆಸರನ್ನು ಅಳಿಸುವುದಕ್ಕೆ ಇಲ್ಲಿ ಟ್ರೈ ಮಾಡಿದ್ದಾರೆ. 2023ರ ಚುನಾವಣೆಯಲ್ಲಿ ಹೆಸರು ತೆಗೆದುಹಾಕಲು ಯತ್ನಿಸಿದ್ದಾರೆ. ಸಾಫ್ಟ್ವೇರ್ ಒಂದನ್ನು ಬಳಸಿಕೊಂಡು ಕೇಂದ್ರೀಕೃತ ರೀತಿಯಲ್ಲಿ ಡಿಲೀಟ್ ಮಾಡಲಾಗಿದೆ. ಇಲ್ಲಿ ಮಹಾರಾಷ್ಟ್ರ, ಹರಿಯಾಣ, ಉತ್ತರ ಪ್ರದೇಶಗಳಲ್ಲಿಯೂ ಕೂಡ ಡಿಲೀಟ್ ಆಗಿದೆ. ಅಲ್ಪಸಂಖ್ಯಾತರು, ದಲಿತರು, ಕಾಂಗ್ರೆಸ್ ಬೆಂಬಲಿಗರೇ ಟಾರ್ಗೆಟ್ ಆಗಿತ್ತು ಇಲ್ಲಿ ಅಂತೇಳಿ ರಾಹುಲ್ ಗಾಂಧಿ ಆರೋಪ. ಇದು ಯಾವ ಥರ ಮತದಾರ ಪಟ್ಟಿಯಲ್ಲಿ ನಮಗಿರ್ತಕ್ಕಂಥ ನಾಲೆಜ್ ಪ್ರಕಾರವಾಗಿ ಎಲ್ಲಿಯೂ ಒಬ್ಬ ಮತದಾರನ ಪಟ್ಟಿಯ ಪಕ್ಕದಲ್ಲಿ ಇವನು ಕಾಂಗ್ರೆಸ್ ಮತದಾರ, ಇವನು BJP ಮತದಾರ, ಇವನು JDS ಮತದಾರ ಅಂತ ಅಥವಾ SP ಮತದಾರ ಅಂಥೇಳಿ ಎಲ್ಲೂ ಬರೆದಿರಲ್ಲ. ಇದು ನೋಡಿ, ಒಂದು ವಿಷಯವನ್ನು ಮಂಡಿಸಬೇಕಾದ್ರೆ ಅಲ್ಲೇನು ನಡೆದಿದೆ ಅದನ್ನು ಹೇಳಬಹುದು. ಏನು ನಡೆದಿದೆ ಅದನ್ನು ರಾಹುಲ್ ಗಾಂಧಿ ಹೇಳಿ, ಮಿಸ್ಟರ್ ರಾಹುಲ್ ಗಾಂಧಿ ಅದನ್ನು ಮಾತಾಡಲಿ, ನೋ ಇಶ್ಯೂ. ಕಾಂಗ್ರೆಸ್ ವೋಟರ್ಸ್ ಇವರು, ಯಾರು ಹೇಳಿದ್ರು ಇವ್ರಿಗೆ ಇವ್ರು ಕಾಂಗ್ರೆಸ್ಗೆ ಓಟ್ ಹಾಕ್ತಿದ್ರು ಅಂತ? ರೋಟ್ ಹತ್ಬೇಕಾದ್ರೆ ಇವ್ರು ಹೋಗಿ ನೋಡಿದ್ರ ಅಲ್ಲಿ? ರಾಹುಲ್ ಗಾಂಧಿ ಬೂತ್ ಒಳಗಡೆ ನಿಂತ್ಕೊಂಡು ಇವ್ರು ಕಾಂಗ್ರೆಸ್ಗೆ ಮತ ಹಾಕ್ತಾರೆ ಅಂತ ಗೊತ್ತಿತ್ತ ಇವ್ರಿಗೆ? 6,000 ಅಷ್ಟು ಜನ ಮತದಾರರು ಕಾಂಗ್ರೆಸ್ಗೆ ಮಾತ್ರ ಓಟ್ ಹಾಕ್ತಿದ್ರು ಅಂದರೆ ಎಲೆಕ್ಷನ್ನೇ ಬೇಡಲ್ಲ ಹಂಗಂತ ಎಲ್ಲ ಸೆಲ್ಫ್ ಡಿಕ್ಲೇರ್ ಮಾಡ್ಕೋಬೋದಲ್ಲ. ಸೆಲ್ಫ್ ಡಿಕ್ಲೇರ್ ಯಾರು ಬೇಕಾದ್ರೂ ಮಾಡ್ಬಿಡ್ಬೋದು. ಎಲ್ಲ ಈ ಕಡೆ ಇರೋ ಊರಿಂದ ಓಟೆಲ್ಲ ನಂದು, ಇವರೆಲ್ಲ ನನಗೆ ಓಟ್ ಮಾಡೋದು, ಹಂಗಾಗಲ್ವಲ್ಲ. ಆರೋಪ ಮಾಡ್ತಿದ್ದಾರೆ, ಡಾಕ್ಯುಮೆಂಟ್ಸ್ ಇಟ್ಕೊಂಡಿದ್ದಾರೆ, ಓಕೆ. ಆದರೆ ಈ ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಆಗಿಬಿಡುತ್ತೆ. ಯಾವುದು? ಇಲ್ಲಿ OBCದು ಮಾತ್ರ ಮಾಡಿದ್ದಾರೆ, ದಲಿತರು ಮಾಡಿದ್ದಾರೆ, ಈ OBC ಅವರು ದಲಿತರು ಇವರೆಲ್ಲರೂ ಕೂಡ ನನ್ನದೇ ವೋಟರ್ಸ್ ಅಂತ ಹೇಳಿ ದೇಶದಲ್ಲಿ ಎಲ್ಲೂ ಆ ಥರದೊಂದು ಆಗಿಲ್ವಲ್ಲ. ಅವರಲ್ಲಿ ಕೆಲವರು ಮತ ಹಾಕಬಹುದು, ಕೆಲವರು ಅವ್ರ ಇಷ್ಟ ಬಂದ ಮತ ಹಾಕಬಹುದು. ನೀವೇ ಬಂದು ಪೇಟೆಂಟ್ ತೊಗೊಳಕ್ಕಾಗಲ್ಲ ಅಲ್ಲ. ಅಲ್ಪಸಂಖ್ಯಾತರದ್ದು, ದಲಿತರದ್ದು ಯಾವುದೇ ಪಾರ್ಟಿ ಪೇಟೆಂಟ್ ತೊಗೊಳಕ್ಕಾಗಲ್ಲ, ನನ್ನದು ಮಾತ್ರ ಇವ್ರದ್ದು ಅಂತ ಮಾಡೋಕ್ಕಾಗಲ್ಲ ಅಲ್ಲ. ಇರಲಿ, ಪೊಲಿಟಿಕಲ್ ಸ್ಟೇಟ್ಮೆಂಟ್ ಆಗುತ್ತಿದ್ದು. ಇಲ್ಲಿ ಕಾಂಗ್ರೆಸ್ ಮತಗಳನ್ನ ಟಾರ್ಗೆಟ್ ಮಾಡ್ಕೊಂಡಿದ್ರು ಅಂತ ಹೇಳಿ ರಾಹುಲ್ ಗಾಂಧಿ ಆರೋಪ. ಪತ್ತೆ ಆಗಿರೋದು ಹೇಗೆ? ಬೂತ್ ಮಟ್ಟದ ಅಧಿಕಾರಿಯೊಬ್ಬರು ಪತ್ತೆ ಹಚ್ತಾರೆ. ಮತದಾರರ ಪಟ್ಟಿಯಿಂದ ಅವರ ಚಿಕ್ಕಪ್ಪನ ಹೆಸರು ನಾಪತ್ತೆ ಆಗಿದ್ದನ್ನು ಗಮನಿಸ್ತಾರೆ ಇವರು. ಹೇಗೆ ನಾಪತ್ತೆ ಆಯಿತು ಅಂತೇಳಿ ಚಿಕ್ಕಪ್ಪನ ಕೇಳ್ತಾರೆ. ನಾನು ಅರ್ಜಿ ಹಾಕಿಲ್ಲಪ್ಪ ಅದಕ್ಕೆ ಅಂತ ಹೇಳ್ತಾರೆ. ಅವ್ರ ಪರ ಆ ಚಿಕ್ಕಪ್ಪನ ಪರವಾಗಿ ನೆರೆಮನೆ ವ್ಯಕ್ತಿ ಅರ್ಜಿ ಹಾಕಿದ್ರು ಅಂತ. ನಿಗದಿತ ನಮೂನೆಯಲ್ಲಿಯೇ ಅವ್ರ ಪಕ್ಕದ ಮನೆ ಅರ್ಜಿ ಹಾಕ್ಬಿಟ್ಟಿದ್ರು, ಇವ್ರು ಡಿಲೀಟ್ ಮಾಡಬೇಡಿ ಅಂತ ಹೇಳಿ. ಅದನ್ನು ಪತ್ತೆ ಹಚ್ತಾರೆ ಅವರು. ಅವ್ರನ್ನೂ ಕೇಳಿದ್ರೆ ನಾವು ಯಾಕ್ರಿ ಅವ್ರು ಡಿಲೀಟ್ ಆಗಲಿ ಅಂತ ನಾನು ಯಾಕಪ್ಪ ಅರ್ಜಿ ಹಾಕಲಿ ಅಂತಾರೆ. ಹಾಗಾದರೆ ಮಾಡಿದ್ಯಾರು? ಇನ್ಯಾರೋ ಕೂತ್ಕೊಂಡು ಈ ಥರದ ಕೃತ್ಯವನ್ನು ವ್ಯವಸ್ಥಿತವಾಗಿ ಸೆಂಟ್ರಲೈಸ್ಡ್ ಆಗಿ ಕೇಂದ್ರೀಕೃತವಾಗಿ ಇದನ್ನು ಮಾಡಿದ್ರು ಅಂತ. ಗೋದಾಬಾಯಿ ಮೊದಲ ಉದಾಹರಣೆಯಾಗಿ ಇಲ್ಲಿ ಕಂಡುಬರೋದು. 63 ವರ್ಷ ಇವರಿಗೆ ಗೋದಾಬಾಯಿ. ಗೋದಾಬಾಯಿ ಹೆಸರಲ್ಲಿ ನಕಲಿ ಲಾಗಿನ್ ಸೃಷ್ಟಿ ಮಾಡಲಾಗಿತ್ತು ಅಲ್ಲಿ. ಆ್ಯಸ್ if ಗೋದಾಬಾಯಿಯವರೇ ಈ ಅರ್ಜಿಯನ್ನು ಹಾಕದ ರೀತಿಯಲ್ಲಿ ನಕಲಿ ಲಾಗಿನ್ ಕ್ರಿಯೇಟ್ ಆಗಿತ್ತು. ಅವರ ನೆರೆಹೊರೆಯ 12 ಜನರ ಹೆಸರನ್ನು ಅಳಿಸುವುದಕ್ಕೆ ನಕಲಿ ಲಾಗಿನ್ ಬಳಸಿದ್ದಾರೆ. ಪಟ್ಟಿಗಳಿಂದ ಅಳಿಸ್ಬಿಡಿ ಅಂತ ಹೇಳಿ ಅರ್ಜಿ ಸಲ್ಲಿಸಲು ನಕಲಿ ಲಾಗಿನ್ ಯೂಸ್ ಮಾಡ್ಕೊಂಡಿದ್ರು ಅಂತ. ಅಸಲಿಗೆ ಗೋದಾಬಾಯಿಗೆ ಈ ವಿಷಯನೇ ಗೊತ್ತಿಲ್ಲ, ಆರೋಪ ಮಾಡಿದ್ದಾರೆ ಆ ರೀತಿಯಲ್ಲಿ, ವಿಷಯ ನನಗೆ ಗೊತ್ತಿಲ್ಲ ಅಂತ ಹೇಳಿ. ಮತದಾರರ ಹೆಸರನ್ನು ಬಳಸಿದಂಥ ಈ ಸಂಖ್ಯೆಗಳು ಕರ್ನಾಟಕದ್ದು ಅಲ್ಲ. ಮೊಬೈಲ್ ಫೋನ್ ಬಳಸ್ಕೊಂಡು ಮಾಡಿದ್ದಾರಲ್ಲ ಆ್ಯಪನ್ನು ಇಟ್ಕೊಂಡು, ಇದ್ಯಾವುದೋ ಕರ್ನಾಟಕದ ಮೊಬೈಲ್ ಸಂಖ್ಯೆಗಳಾಗಿರಲಿಲ್ಲ ಅಂತ. ಎಲ್ಲಿಂದ ಕೆಲಸ ಮಾಡ್ತಾ ಇವೆ ಅಂತ ರಾಹುಲ್ ಗಾಂಧಿ ಪ್ರಶ್ನೆ ಮಾಡ್ತಾರೆ. ಕಾಂಗ್ರೆಸ್ಗೆ ಸ್ವಲ್ಪ ನನ್ನ ಬೆಲ್ಟು ಈ ಭಾಗದಲ್ಲಿ ನನಗೆ ಓಟ್ ಜಾಸ್ತಿ ಬರಬಹುದು ಅಂತ ಸ್ಥಳಗಳಿರ್ತವಲ್ವ, ಅಂಥ ಮತಗಟ್ಟೆಗಳಲ್ಲಿ ಯೋಜಿತ ಪಿತೂರಿ ನಡೆದಿದೆ ಅಂತ. 10 ಮತಗಟ್ಟೆಗಳಲ್ಲಿ ಗರಿಷ್ಠ ಡಿಲೀಟ್ ಮಾಡಲಾಗಿತ್ತು ಅಂತ ಆರೋಪವನ್ನು ಮಾಡಲಾಗಿದೆ. 2018ರ ಚುನಾವಣೆಗಳಲ್ಲಿ ಈ 10 ಮತಗಟ್ಟೆಗಳ ಪೈಕಿ 8ರಲ್ಲಿ ಕಾಂಗ್ರೆಸ್ ಗೆಲುವನ್ನು ಕಂಡಿತು. ಹೀಗಾಗಿ ಕೇಂದ್ರೀಕೃತ ರೀತಿಯಲ್ಲಿ ವ್ಯಕ್ತಿಗಳ ಬದಲಾಗಿ ಸಾಫ್ಟ್ವೇರ್ ಬಳಸ್ಕೊಂಡು ಕೆಲಸ ಮಾಡಿದ್ದಾರೆ. ಸೂರ್ಯಕಾಂತ್ ಅಂತ ಹೇಳಿ 14 ನಿಮಿಷಗಳಲ್ಲಿ 12 ಮತದಾರರ ಹೆಸರನ್ನು ಡಿಲೀಟ್ ಮಾಡಲಾಗಿದೆ. ಇಲ್ಲಿ ಸೂರ್ಯಕಾಂತ್ ಸಲ್ಲಿಸಿದಂಥ ಅರ್ಜಿಗಳಲ್ಲಿ ಬಬಿತಾ ಚೌಧರಿ ಹೆಸರು ಕೂಡ ಸೇರಿತ್ತು. ಸೂರ್ಯಕಾಂತ್ ಬಬಿತಾ ಹೆಸರನ್ನು ಉಲ್ಲೇಖ ಮಾಡ್ತಾರೆ ರಾಹುಲ್ ಗಾಂಧಿ. ನಾಗರಾಜ್ ಅನ್ನೋ ವ್ಯಕ್ತಿ 36 ಸೆಕೆಂಡ್ಗಳಲ್ಲಿ 2 ಡಿಲೀಟ್ ಅರ್ಜಿ ಸಲ್ಲಿಕೆ ಮಾಡಿಬಿಡ್ತಾರೆ. ಇನ್ನೊಂದು ಪ್ರಶ್ನೆ ಏನು ಅಂದರೆ, ಬೆಳಗಿನ ಜಾವ 4:07 ನಾಗರಾಜ್ ಅನ್ನೋ ವ್ಯಕ್ತಿ ಎರಡೆರಡು ಅರ್ಜಿಯನ್ನು ಹಾಕ್ಬಿಟ್ರು ಇವರು ಅಂತ. ಎರಡು ಅರ್ಜಿಯನ್ನು ಬರೀ 36 ಸೆಕೆಂಡ್ಗಳಲ್ಲಿ ಸಲ್ಲಿಸಿದ್ದಾರೆ. ಅರ್ಜಿ ಹಾಕಿದಾಗ ಸಮಯ ಇರುತ್ತಲ್ಲ ಅಲ್ಲಿ, ಸಾಧ್ಯ ಅಂತ ಒಂದು ಅರ್ಜಿ ಫಿಲ್ ಮಾಡೋಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ. ಎರಡೆರಡು ಅರ್ಜಿ ನಾಗರಾಜ್ ಅನ್ನೋ ಒಬ್ಬರೇ ಬರೀ 36 ಸೆಕೆಂಡಲ್ಲಿ ಫಿಲ್ ಮಾಡಿ ಕಳಿಸ್ಬಿಟ್ಟಿದ್ದಾರಲ್ಲ, ಹೇಗೆ? ಇದನ್ನೇ ಹೇಳೋದು, ಒಂದು ಸಾಫ್ಟ್ವೇರ್ ಆಧಾರಿತವಾಗಿ ಇಟ್ಕೊಂಡು ಆಟೋಮೇಟೆಡ್ ಆಗಿ ಇದನ್ನು ಆಪ್ರೇಟ್ ಮಾಡಲಾಗಿದೆ. ಸುಮ್ಮನೆ ಇಷ್ಟು ಆಗಬೇಕು ಈ ಕ್ಷೇತ್ರದಲ್ಲಿ ಅಂತ ಹೇಳಿದ್ರೆ ಅದು ಮಾಡಿ ಬಿಸಾಕ್ಬಿಡುತ್ತೆ ಅದು ಅಂತ ರಾಹುಲ್ ಗಾಂಧಿ ಆರೋಪ ಮಾಡಿರೋದು. ದಯವಿಟ್ಟು ಎರಡು ಅರ್ಜಿ ನಮೂನೆಗಳನ್ನು ಭರ್ತಿ ಮಾಡೋದಕ್ಕೆ ನೀವು ಒಮ್ಮೆ ಟ್ರೈ ಮಾಡಿ, ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಹೇಳಿ. ಭೌತಿಕವಾಗಿ ಇದನ್ನು ಸಲ್ಲಿಸೋದಕ್ಕೆ ಅಸಾಧ್ಯ ಆಗುತ್ತೆ, ಫಿಸಿಕಲಿ ಇದು ಮಾಡೋಕ್ಕಾಗಲ್ಲ. ಒಂದು ಸೆಂಟ್ರಲೈಸ್ಡ್ ಅಥವಾ ಯಾಂತ್ರೀಕೃತವಾಗಿ ಯಾಂತ್ರೀಕರಣದ ಮೂಲಕವಾಗಿ ಮಾಡಿದ್ದಾರೆ ಅಂತ ರಾಹುಲ್ ಗಾಂಧಿ ಆರೋಪ.
Constituency in Karnataka, 6,018 votes. Somebody tried to delete 6,018 votes. We don't know the total number of votes that were deleted in Anand in the 23 election. They're much higher than 6,018. But somebody got caught deleting 6,018 votes. And it was